ನಮಸ್ತೆ ಕರ್ನಾಟಕ, Prajapratidhvani ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ಇವತ್ತು ವಿಶೇಷವಾಗಿ ಮಸ್ಕಿಯಲ್ಲಿ ನೂತನವಾಗಿ ಆರಂಭವಾಗಿರುವ, ನೀವು ನೋಡ್ತಾ ಇರ್ಬೋದು, ಶ್ರೀ ವೆಂಕಟೇಶ್ವರ ಶೀಟ್ಸ್ ಈ ಒಂದು ಇಂಡಸ್ಟ್ರಿಯಲ್ಲಿ ಕಂಪನಿಯ ನೀವು ಏನ್ ಬಳಸ್ತಾ ಇದ್ದೀರಾ, ಈಗ ನೀವು ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ maski ತಾಲೂಕಿನಲ್ಲಿ ಸಾರ್ವಜನಿಕರು, ಆ ಶೀಟ್ಸ್ ಗಳು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತವೆ. ಕಂಪನಿ ಜೆ ಎಸ್ ಡಬ್ಲ್ಯೂ ಆಗಲಿ, ಕಾಮಧೇನು ಆಗಲಿ, ಮತ್ತೆ ಬೇರೆ ಬೇರೆ ಕಂಪನಿಗಳ ಒಂದು ಮಲ್ಟಿಪ್ಲಸ್ ಕಂಪನಿ ಇವು ಅದಾವಲ್ಲ, ಅವೆಲ್ಲ ಮೇಲ್ಛಾವಣಿ ಶೀಟ್ಸ್ ಗಳನ್ನ ಇಲ್ಲಿ ಏನಂತೆ ಮ್ಯಾನುಫ್ಯಾಕ್ಚರ್ ಮತ್ತೆ ನಿಮಗೆ ಯೋಗ್ಯ ಬೆಲೆಯಲ್ಲಿ ಸಿಗ್ತಕ್ಕಂತ ಒಂದು ಫ್ಯಾಕ್ಟರಿ ಅಂತಾನೆ ಹೇಳ್ಬೋದು. ಇಲ್ಲಿರ್ತಕ್ಕಂತ ಓನರ್ ನಮ್ ಜೊತೆಲಿದ್ದಾರೆ. ಬನ್ನಿ, ಅವರು ಯಾವ ರೀತಿ ತಾವು ಪರ್ಚೇಸ್ ಮಾಡ್ತಕ್ಕಂತ ಶೀಟ್ಸ್ ಗಳನ್ನ ತಯಾರು ತಯಾರು ಮಾಡ್ತಾರೆ ಮತ್ತು ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಮಾಡಿ ಅವ್ರಿಗೆ ಯೋಗ್ಯ ರೀತಿಯಲ್ಲಿ ಕೊಡ್ತಕ್ಕಂತ ವ್ಯವಸ್ಥೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಬರ್ರಿ ಸರ್, ನಮಸ್ಕಾರ. ಬನ್ನಿ ಸರ್, ನೀವು ಫ್ಯಾಕ್ಟರಿಯ ಎಲ್ಲ ಡೀಟೇಲ್ಸ್ ಸಾರ್ವಜನಿಕರಿಗೆ
ಹೆಸರು ಬಂದು ಅಂತ ಈಗ ನೂತನವಾಗಿ ಆ, ಈಗ ಬೇರೆ ಕಡೆ ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲೆಲ್ಲ ಕಂಪೇರ್ ಎಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಕಡೆ ಸ್ವಲ್ಪ ಕಡಿಮೆ ಆಗಿಯೇ ಆ, ನಮ್ಮ ಕಡೆ ಒಂದು ಉಪಯೋಗ ಕೊಡೋದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನಾವು ಇವತ್ತು ಏನಪ್ಪ ಯಾವುದೋ ಒಂದು ಫ್ಯಾಕ್ಟರಿಯಲ್ಲಿ Prajapratidhvani ಕನ್ನಡ ಸುದ್ದಿ ವಾಹಿನಿಯ ಒಂದು ವಿಜುವಲ್ಸ್ ಅನ್ನ ನೋಡ್ತಾ ಇದ್ದೀವಿ. ಏನ್ ಇವತ್ತು ವಿಶೇಷ ಅಂತ ಅನ್ಕೊಂತಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ಏನ್ ವಿಶೇಷ ಅಂದ್ರೆ ಮಸ್ಕಿಯಲ್ಲಿ ನೂತನವಾಗಿ ಆರಂಭವಾಗಿರ್ತಕ್ಕಂತ ನಿಮ್ಗೆ ಕೈಗೆಟುಕುವ ದರದಲ್ಲಿ ಆ ಜೆ ಎಸ್ ಡಬ್ಲ್ಯೂ ಮತ್ತು ಬೇರೆ ಬೇರೆ ಕಂಪನಿಯ ಸೀಟ್ಗಳನ್ನ ತಯಾರು ಮಾಡ್ತಕ್ಕಂತ ಒಂದು ಇಂಡಸ್ಟ್ರಿಯಲ್ಲಿ ನಾವು ಇವತ್ತಿದ್ದೇವೆ. ಇದು ಇದು ಏನಪ್ಪಾ ಅಂದ್ರೆ ಆ ಇಲ್ಲೇ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರಿಗೆ ನೀವು ಬೇರೆ ಬೇರೆ ಡೀಲರ್ಗಳ ಹತ್ರ ಹೋಗಿ ಪರ್ಚೇಸ್ ಮಾಡ್ತಕ್ಕಂತ ಸೀಟ್ಗಳಲ್ಲಿ ಮೋಸ ಹೋಗಿರ್ಬೋದು. ಏನಪ್ಪಾ ಮಾಡೋದು ನಾವು, ಎಲ್ಲಿ ಸಿಗ್ತಾವ ಏನಂತ ಅನ್ಕೊಂಡ್ರೆ, ನೀವು ನೇರವಾಗಿ maski ಹೊಸ ಬಸ್ ನಿಲ್ದಾಣ ಹತ್ರ ಬಂದ್ರೆ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂತ ಒಂದು ಜೆ ಎಸ್ ಡಬ್ಲ್ಯೂ ಡೀಲರ್ಶಿಪ್ ನ ನೀವು ನೋಡ್ ನೋಡ್ಬೋದು. ಅದು ವೆಂಕಟೇಶ್ವರ ಸೀಟ್ಸ್ ಅಂತ ಒಂದು ಕಂಪನಿ ಈಗ ನೂತನವಾಗಿ ಆರಂಭವಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಓನರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವ್ರು ಯಾವ ರೀತಿ ಎಲ್ಲ ತಮ್ಮ ಒಂದು ಫ್ಯಾಕ್ಟರಿಯ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯ ಒಂದು ಎಲ್ಲ ಸಂಪೂರ್ಣ ಮಾಹಿತಿ ಮತ್ತು ಸಾರ್ವಜನಿಕ ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಮಾಡ್ತದಂತ ಮಾಹಿತಿ ಕೊಡ್ತಾರೆ. ಬನ್ನಿ, ನಮಸ್ಕಾರ ಸರ್. ಸರ್, ಇದು ಮಸ್ಕಿಯಲ್ಲಿ ಆರಂಭ ಮಾಡಿದ್ದು ಒಂದು ಒಳ್ಳೆಯ ವಿಚಾರ ಮತ್ತು ಒಂದು ಸಾರ್ವಜನಿಕರಿಗೆ ಒಂದು ಆ, ಒಂದು ಯೋಗ್ಯ ಬೆಲೆಯಲ್ಲಿ ಸಿಕ್ಕಂತ ಒಂದು ಅವಕಾಶವಾಗಿದೆ. ಇದರ ಬಗ್ಗೆ ಮತ್ತೆ ನೀವು ಯಾವ ರೀತಿ ಇದನ್ನ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಿ ಆ, ಅಂತ ಸ್ವಲ್ಪ ಸಾರ್ವಜನಿಕರಿಗೆ ನೀವು ಮಾಹಿತಿ.
ಸರ್, ನಮ್ದು ಬಂದು ಶ್ರೀ ವೆಂಕಟೇಶ್ವರ ಶೀಟ್ಸ್ ಅಂತ ಈಗ ನೂತನವಾಗಿ ಪ್ರಾರಂಭವಾಗಿರೋ ಶೀಟ್ಸ್ಗಳ. ಇದು ಬಂದು maski ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಆಗಿದೆ. ಆ ಕಂಪನಿ ಬಗ್ಗೆ ಹೇಳೋದಕ್ಕಂತ ಏನಿಲ್ಲ, ಕಂಪ್ಲೀಟ್ ಟ್ರಾನ್ಸ್ಪರೆಂಟ್. ಈಗ ನಾವು ಹೊರಗಡೆ ಹಾರ್ಡ್ವೇರ್ ಡೀಲರ್ ಹತ್ರ ಎಲ್ಲ ನೀವು ತಗೊಳಕ್ ಹೋದ್ರೆ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತಂದ್ರೆ, ಹೊರಗಡೆ ಈಗ ನೀವು ಕಸ್ಟಮರ್ ಹೋಗಿ ಅವ್ರ ಹತ್ರ ಹೋದ್ರೆ ಮ್ಯಾನುಫ್ಯಾಕ್ಚರ್ ಇಂದ ಡೀಲರ್, ಡೀಲರ್ ಇಂದ ಕಸ್ಟಮರ್, ಡಿಸ್ಟ್ರಿಬ್ಯೂಟರ್ ಇಂದ ಡೀಲರ್, ಡೀಲರ್ ಇಂದ ಕಸ್ಟಮರ್, ಈಗ ಮಧ್ಯವರ್ತಿಗಳು ಇರ್ತಾರೆ. ಈ ನಮ್ಮಲ್ಲಿ ಏನಿಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ನಾವ್ ಹೌದೌದು, ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್, ಮ್ಯಾನುಫ್ಯಾಕ್ಚರ್ ಇಂದ ಕನ್ಸ್ಯೂಮರ್, ಮಧ್ಯವರ್ತಿಗಳು.
ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿ ನೇರವಾಗಿ ಗ್ರಾಹಕರಿಗೆ ಪ್ರಾಡಕ್ಟ್ ಗಳನ್ನ ಕೊಡೋದು.
ಹೌದೌದು, ಮಧ್ಯವರ್ತಿಗಳು ಯಾರು ಇರೋದಿಲ್ಲ.
ಹಾ,
ಆ ರೀತಿಯಾಗಿ ಸ್ವಲ್ಪ ಕಸ್ಟಮರ್ಸ್ ಸ್ವಲ್ಪ ಉಳಿತಾಯ ಆಗ್ಬೋದು. ನಾವು ಅತಿ ಕಡಿಮೆ ಮಾರ್ಜಿನ್ ನಲ್ಲಿ ಪ್ರಾಫಿಟ್ ಇಟ್ಕೊಂಡು ನಾವು ಕನ್ಸ್ಯೂಮರ್ಗೆ ಯೋಗ್ಯ ಬೆಲೆಯಲ್ಲಿ ಕೊಡುವಂತ ಒಂದು ಇದು ಮಾಡ್ತಾ ಇದ್ದೀವಿ.
ಈಗ ಯಾವ ಯಾವ ಕಂಪನಿಯ ನೀವು ಪ್ರಾಡಕ್ಟ್ ಗಳನ್ನ ಮಾಡ್ತೀರಾ?
ನಮ್ಮಲ್ಲಿ ಬಂದು ಸರ್ ಪ್ರತಿಷ್ಠಿತ ಜಿಂದಾಲ್ ಕಂಪನಿ ಶೀಟ್ಸ್ ಇರುತ್ತವೆ, ಹಾಗೆ ಟಾಟಾ ಶೀಟ್ಸ್ ಇರ್ತವೆ, ಹಾಗೆ ಎಂ ಎನ್ ಎಸ್ ಶೀಟ್ಸ್ ಇರುತ್ತವೆ.
ಹಾ,
ಹೀಗೆ ಹಲವಾರು ರೀತಿಯಾದಂತ ಒಂದು ನಾಲ್ಕೈದು ಕಂಪನಿಯ ಶೀಟ್ಸ್ ಗಳನ್ನ ಮಾರಾಟಕ್ಕಿದ್ದೇವೆ. ಆ ಅತಿ ಕಡಿಮೆ ಬೆಲೆಯಲ್ಲಿ ಬೇಕಂದ್ರೆ ಕಂಪನಿ ಇಲ್ಲದ ಶೀಟ್ಸ್ಗಳು ನಮ್ಮಲ್ಲಿ ದೊರೆಯುತ್ತವೆ. ಆದ್ರೆ ಅವಕ್ಕೆ ನಾವು ವಾರಂಟಿ ಕೊಡಲಾಗೋದಿಲ್ಲ. ಈಗ ಇವಕ್ಕೆಲ್ಲ ಬಂದು ಶೀಟ್ಸ್ ಕೊಡ್ತಾರೆ, ನಮ್ಮ ಕಂಪನಿ ಕಡೆಯಿಂದಾನೇ ಏಳು ಎಂಟು ವರ್ಷ ವಾರಂಟಿ ಇರುತ್ತದೆ. ಆದ್ರೆ ಅತಿ ಕಡಿಮೆ ಈಗ ಗ್ರಾಹಕರು ಬಂದು ಕಡಿಮೆ ಬೆಲೆಯಲ್ಲಿ ಕೇಳ್ತಾರೆ. ಕಡಿಮೆ ಬೆಲೆಯಲ್ಲಿ ಕೇಳ್ತಾರೆ ಅಂತಂದ್ರೆ ಅದಕ್ಕೆ ನಾವು ವಾರಂಟಿ ನಾವು ಕೊಡಕ್ಕಾಗಲ್ಲ. ಹಾ, ಅತಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ, ಸ್ಟ್ಯಾಂಡರ್ಡ್ ಆಗಿ ಸಿಗ್ತವೆ. ಹೌದೌದು
ಈಗ ವಿಶೇಷ ಅಂದ್ರೆ ನಿಮ್ಮ ಹತ್ರ ಏನೈತೆ, ರ- ರೈತರಿಗಾಯ್ತು ಗ್ರಾಹಕರಿಗಾಯ್ತು ಏನೈತೆ, ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಮೆನ್ಷನಿಂಗ್ ಗಳನ್ನ ಮಾಡಿ ಮತ್ತೆ ಕ್ಲಿಪ್ಪಿಂಗ್ ಸಮೇತ ಮಾಡಿ ಏನೈತೆ ಕೊಡ್ತಾರೆ ಅಂತ ನಾ ಕೇಳ್ತೀನಿ.
ಹೌದು ಹೌದು. ಈಗ ಹೊರಗಡೆ ನೀವು ಹಾರ್ಡ್ವೇರ್ ಶಾಪ್ ಅಲ್ಲಿ ಹೋದ್ರೆ ಕಸ್ಟಮರ್ ಈಗ ನಮ್ಗೆ ಒಂದು ಹನ್ನೆರಡು ಫೀಟ್ ಶೀಟ್ ಬೇಕಾಗಿರುತ್ತೆ, ಹನ್ನೆರಡು ಫೀಟ್ ಶೀಟ್ ಬೇಕಾಗಿರುತ್ತೆ ಸರ್.
ಸ್ವಲ್ಪ ಹ್ಮ್ ಏನ್ ಸರ್ ಇದು?
ಇದು ಒಂದು ಪ್ರೊಫೈಲರ್ ಮಿಷಿನ್ ಅಂತ.
ಹಾ
ನಾವ್ ಇಲ್ಲಿ ಈಗ ನಾವು ಫೈಲ್ ಹಾಕಿದಾಗ ಇದು ಶೀಟ್ಸ್ ನ ಮೋಲ್ಡ್ ಮಾಡಿ ಬಂದು ಶೀಟ್ಸ್ ಆಗಿ ಪರಿವರ್ತನೆ ಮಾಡುತ್ತೆ.
ಹಾ ಹಾ ಇಲ್ಲೇ ಇಲ್ಲಿ ಕಡೆ
ಹಾ, ಇದು ಈಗ ಶೀಟ್ಸ್ ಇಲ್ಲಿಂದ ಹೊರ ಬರುತ್ತೆ.
ಹಾ,
ಇದು ಮೋಲ್ಡ್ ಆಗಿ ಕಂಪ್ಲೀಟ್ ಆಗಿ ಆ ಲೈಫ್ ಚೈನ್ ಬರುತ್ತಲ್ಲ, ಆ ಸ್ಟೆಪ್ ಬಂದಾಗ ಅದು ಕಂಪ್ಲೀಟ್ ಆಗಿ ಹೊರಗಡೆ ಬಂದಾಗ ಶೀಟ್ ಆಗಿ ಪರಿವರ್ತನೆ ಆಗುತ್ತೆ.
ಯಾವ ಸೈಜ್ ಬೇಕು ಆ ಸೈಜ್ ಎಲ್ಲ ಕಟ್ಟಿಂಗ್ ಎಲ್ಲ ಇಲ್ಲೇ ಇಲ್ಲೇ ಇಲ್ಲೇ.
ಹೌದು, ಈಗ ನೀವು ಹೌದೌದು, ಈಗ ನೀವು ಹೊರಗಡೆ ಹಾರ್ಡ್ವೇರ್ ಹತ್ರ ಹೋದ್ರೆ ಕಸ್ಟಮರ್ಗೆ ಹನ್ನೆರಡು ಫೀಟ್ ಬೇಕಾಗ್ತದೆ.
ಹಾ
ಕಸ್ಟಮರ್ಗೆ ಹನ್ನೆರಡುವರೆ ಹನ್ನೆರಡುವರೆ ಹನ್ನೆರಡು ಪಾಯಿಂಟ್ ಆರು ಬೇಕಾಗಿರುತ್ತೆ. ಆದ್ರೆ ಹಾರ್ಡ್ವೇರ್ ಅಲ್ಲಿ ಸಿಗೋದು ಹನ್ನೆರಡು twelve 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 point five ಅಷ್ಟೇ ಸಿಗುತ್ತೆ.
ಹಾ
ಹೆಚ್ಚು ಹೆಚ್ಚುವರಿ ಇಂಚಸ್ ಸಿಗಲ್ಲ ಅವ್ರ ಕಡೆ. ನೀವು ಅವ್ರಿಗೆ ಈ ಕಸ್ಟಮರ್ಸ್ ಅವರಿಗೆ ಅಡ್ಜಸ್ಟ್ ಆಗ್ಬೇಕಾಗುತ್ತೆ. ನಮ್ಮ ಹತ್ರ ಏನಿಲ್ಲ ಸರ್, ಕಸ್ಟಮರ್ ಯಾವ ಗೇಜ್ ಕೇಳ್ತಾರೆ, ಯಾವ ಸೈಜ್ ಕೇಳ್ತಾರೆ, ಟ್ವೆಲ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಎಕ್ಸಾಕ್ಟ್ ಟ್ವೆಲ್ ಪಾಯಿಂಟ್ ಸಿಕ್ಸ್ ನಾವು ಕಟ್ ಮಾಡಿ ಕೊಡ್ತೀವಿ. ನಾವು ನಾವು ಅವ್ರಿಗೆ ಅಡ್ಜಸ್ಟ್ ಆಗ್ತೀವಿ ಕಸ್ಟಮರ್ಸ್.
ಹಾ
ಅವ್ರು ಯಾವ ಸೈಜ್ ಹೇಳ್ತಾರೆ ಆ ಸೈಜ್ ನಾವು ಕಟ್ ಮಾಡಿ ಕೊಡ್ತೀವಿ. ಯಾಕಂದ್ರೆ ಎಲ್ಲ ನಮ್ಮಲ್ಲಿ ಇಲ್ಲೇ ಇಲ್ಲೇ ಇದು ಮಾಡೋದಲ್ವಾ, ನಾವು ಇಲ್ಲೇ ಏನು ಅಲ್ಲಿ ಇದ್ರಲ್ಲಿ ಮಾನಿಟರ್ ಚೆಕ್ ಮಾಡ್ತೀವಿ.
ಹಾ
ನೀವು ಎಷ್ಟು ಸೈಜ್ ಇದ್ರಲ್ಲಿ ಏನ್ ಸೈಜ್ ಮಾಡ್ತೀರಾ
ಹಾ ಸೇಮ್ ಸೈಜ್ ಸೈಜ್ ಮಾಡ್ತಾರೆ ಅದೇ ಸೈಜ್.
ಆ ಅದೇ ಸೈಜ್ ಇಲ್ಲಿ ನಮ್ಗೆ ಇನ್ಪುಟ್ ಔಟ್ಪುಟ್ ಹೊರಗಡೆ ಬರುತ್ತೆ.
ಸ್ವಲ್ಪ ಅದು ಮಾಹಿತಿ ಏನಿದೆ
ಇದು ಬಂದು ಅದೇ ಈಗ ನಾವು J S W ಟಾಟಾ ಅಂತ ಏನ್ ಹೇಳ್ತೀವಲ್ವಾ, ಆದ್ರಿಂದ ನಾವು ಅಲ್ಲಿಂದ ನಾವು ಅಲ್ಲಿ- ಅಲ್ಲಿಂದ ನಾವು ಡೀಲರ್ಶಿಪ್ ಪಡ್ಕೊಂಡಿರ್ತೀವಿ ಫಸ್ಟ್ ಆಫ್ ಆಲ್.
ಹಾ ಹಾ
ಆ ಡೀಲರ್ಶಿಪ್ ಇಂದ ನಮ್ಗೆ ಈ ಕಾಯಿಲ್ಸ್ ಸಪ್ಲೈ ಮಾಡ್ತಾ ಇರ್ತಾರೆ.
ಹಾ
ಈ ಕಾಯಿಲ್ ಬಂದು ಏನಿಲ್ಲ ಅಂದ್ರೆ ಅಂದ್ರೆ ಅಂದಾಜು ನಾಲ್ಕೂವರೆಯಿಂದ ಐದು ಟನ್ ಇರುತ್ತೆ ಇದು.
ಹಾ
ಆ, ಇದು ಇಲ್ಲಿಂದ ನಾವು ಈಗ ನಾವು ನಮ್ಮ ಹತ್ರ ಏನಿಲ್ಲ, ನಮ್ಗೆ ಇದಷ್ಟೇ ಖರ್ಚಿರುತ್ತೆ.
ಹಾ
ನಾವು ಇದನ್ನ ನಾವು ಇದನ್ನೇ ಪ್ರಾಫಿಟ್ ಮಾರ್ಜಿನ್ ಇರುತ್ತಲ್ವಾ, ಅದನ್ನ ಇಟ್ಕೊಂಡು ನಾವು ಕಸ್ಟಮರ್ಸ್ಗೆ ಶೀಟ್ಸ್ ಅನ್ನು ಕೊಡುವಂತ ಕೆಲಸ ಮಾಡ್ತೀವಿ.
ಅಂದ್ರೆ ಇದು ಸೀಟ್ಗಳನ್ನ ನೀವು ಕೊಡ್ತೀರಲ್ಲ, ಇದು ಫೀಟ್ ಲೆಕ್ಕದಲ್ಲಿ ಪರ್ಚೇಸ್ ಮಾಡ್ಬೇಕಾ ಕಸ್ಟಮರ್ ಅಥವಾ ಕೆಜಿ ಲೆಕ್ಕದಲ್ಲಿ?
ಅವ್ರಿಗೆ ಯಾವ ರೀತಿ ಬೇಕು ಅಂದ್ರೆ ಯಾವ ರೀತಿ ಸರ್. ಈಗ ನಮ್ಮ ನಮ್ಮ ಪ್ರದೇಶ, ನಮ್ಮ ಸುತ್ತಮುತ್ತಲಿನ ಇಲ್ಲೆಲ್ಲ ಕೆಜಿ ಗಟ್ಟಲೆ ಮೂವ್ ಆಗ್ತಿರುತ್ತೆ ಸರ್.
ಹಾ ಹಾ
ನಾವು ಆಬ್ವಿಯಸ್ಲಿ ನಾವೀಗ ಹೊರಗಡೆ ಹೆಂಗ್ ನಡೀತಿರುತ್ತೆ ಹಂಗ ಆಗ್ಬೇಕಾಗತ್ತಲ್ವಾ, ಅದಕ್ಕೆ ನಾವು ಕೆಜಿ ಗಟ್ಟಲೆ ನಾವು ಕೊಡ್ತಾ ಇರ್ತೀವಿ
ಇದೇನು ಸರ್ ಮತ್ತೆ ದೊಡ್ಡದಾಗಿ ಟ್ರೈನ್
ಸರ್. ಇದು ಬಂದು ಕ್ರೇನ್ ಅಂತ.
ಹಾ
ನಾವು ಕ್ರೇನ್ ಯಾಕೆ ಅಂತ ಹೇಳಿದ್ವಿ ಅಂದ್ರೆ, ಈಗ ಈ ನಮ್ಮ ಡಿಪಾಯಿಲ್ ಅಂತ ಡಿಪಾಯಿಲ್ ಏನ್ ಮಾಡ್ಬೇಕಾಗುತ್ತೆ ನಾವು ಇಲ್ಲಿ, ಈಗ ಒಬ್ಬ ಕಸ್ಟಮರ್ ಬಂದು ಬ್ಲೂ ಕೇಳ್ತಾರೆ.
ಹಾ ಹಾ
ಬ್ಲೂ ಆದ ತಕ್ಷಣ ಇನ್ನೊಂದು ಕಸ್ಟಮರ್ ಬರ್ತಾರೆ.
ಹ್ಮ್
ಇನ್ನೊಬ್ರು ಕಸ್ಟಮರ್ ಬಂದ್ರೆ ನಮ್ಗೆ ರೆಡ್ ಕಲರ್ ಕೇಳ್ತಾರೆ, ಬೇರೆ ಕಲರ್ ಕೇಳ್ತಾರೆ.
ಹಾ ಅಂದ್ರೆ ಎಲ್ಲಾ ಮಲ್ಟಿ ಕಲರ್
ಹೌದೌದು, ವಿವಿಧ ಒಂದು ಏಳರಿಂದ ಎಂಟು ಕಲರ್.
ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ತಾರೆ.
ಹೌದೌದು, ಏಳರಿಂದ ಎಂಟು ಕಲರ್ ವರೆಗೂ ನಮ್ಗೆ ಇಲ್ಲಿ ಲಭ್ಯವಿರುತ್ತವೆ.
ಹಾ
ಆಮೇಲೆ ಈಗ ಇದು ಯಾಕಂತ ಕೇಳ್ತೀರಲ್ವಾ, ಬನ್ನಿ ಸರ್. ಈಗ ಒಬ್ಬ ಕಸ್ಟಮರ್ ಬಂದು ಬ್ಲೂ ಆದ ತಕ್ಷಣ ರೆಡ್ ಕೇಳ್ತಾರೆ.
ಹಾ
ಇದು ಈಗ ಯೂಶುವಲ್ ಆಗಿ ಮ್ಯಾನ್ ಪವರ್ ಇಂದ ಅಂತೂ ಲಿಫ್ಟ್ ಮಾಡಕ್ ಆಗಲ್ಲ.
ಆಗಲ್ಲ ಆಗಲ್ಲ.
ಆ, ಈ ರೀತಿ ಬೇರೆ ಯಾವ್ದಾದ್ರು ಸಪೋರ್ಟ್ ಮಷಿನ್, ಆದ್ರಿಂದ ಈ ಕ್ರೇನ್ ಮಷಿನ್ ಒಂದು ಕ- ಒಂದು ಕಾಯಿಲ್ ತೆಗೆದು ಇನ್ನೊಂದು ಕಾಯಿಲ್ ಇನ್ಸರ್ಟ್ ಮಾಡಕ್ಕೆ ಈ ಕಾಯಿಲ್ ಈ ಕ್ರೇನ್ ಇಟ್ಟಿರ್ತೀವಿ.
ಹಾ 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 ಸರ್, ಇದು ಯಾವ ಮಿಷನ್ ಅಂತ ಗೊತ್ತಾಗ್ತಾ ಇಲ್ಲ. ಇದು ಏನು ಅದು ದೊಡ್ಡದಿದೆ, ಇದು ಸಣ್ಣ ಪ್ರಮಾಣದಲ್ಲಿದೆ.
ಇದು ಬಂದು ಅದು ಬಂದು ಯೂಸ್ ಮಾಡೋದು, ಯೂಸ್ ಮಾಡೋದು.
ಹಾ
ಇದು ಈ ಜನಗಳು ನಮ್ಗೆ ಮುಂದೆ ಈ ತರ ಮೆಟ್ ಬೇಕು ಅಂತ ಇದು ಸ್ವಲ್ಪ ಮಳೆಗಾಲದಲ್ಲೆಲ್ಲ ಅನುಕೂಲ ಆಗಿ.
ಹಾ ಮಳೆಗಾಲ.
ಇದು ಬಂದು Crimping ಮಷಿನ್. ಜನರು ಎಷ್ಟೆಷ್ಟು Crimping ಮಷಿನ್ ಎಷ್ಟೆಷ್ಟು ಇದು ಹೇಳಿದ್ರೆ ಲೆಂತ್ ಹೇಳ್ತಾರೆ, ಅದನ್ನ ಬೆಂಡ್ ಮಾಡಿ ಕೊಡ್ತೀವಿ.
ಹಾ
ಯಾವ ಬೇಕಾದ್ರೆ ಬನ್ನಿ, ಈ ತರ ಬೆಂಡ್ ಮಾಡಿ ಕೊಡ್ತೀವಿ.
ಈ ತರ. ಹಾ
ಎಲ್ಲ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಹೆಂಗ್ ಆಲ್ಟ್ರೇಷನ್ ಹೆಂಗಿರುತ್ತೆ ಆ ತರ ನಾವು ಮಾಡಿ ಕೊಡ್ತೀವಿ ಕಸ್ಟಮರ್ ಇದ್ರ ಮೇಲೆ, ಡಿಮ್ಯಾಂಡ್ ಮೇಲೆ.
ಹಾ ಹಾ ಸರ್, ಇನ್ನೊಂದು ಏನಂದ್ರೆ ಇವಾಗ ಸೀಟ್ಗಳು ಕ್ವಾಲಿಟಿ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ಇದರಲ್ಲಿ ಬಂದು ಗೇಜಸ್ ಇದಾವೆ ಸರ್. ತ್ರೀ ಜೀರೋ ಇಂದ ಸ್ಟಾರ್ಟ್ ಆಗುತ್ತೆ, three zero three five four zero four five ಅಂತ.
ಹಾ ಹಾ
ಹೆಂಗ್ ಜಾಸ್ತಿ ಆಗುತ್ತೆ ಹಂಗೆ ಗೇಜ್ ಜಾಸ್ತಿ ಇರುತ್ತೆ, ಹಂಗ ಕ್ವಾಲಿಟಿ ಹೆಚ್ಚಾಗುತ್ತೆ ಅಂತ ಅರ್ಥ.
ಹಾ
ಈಗ ಹೊರಗಡೆ ಎಲ್ಲ ಮಾರ್ಕೆಟ್ ಅಲ್ಲಿ ಹೆಂಗಾಗುತ್ತೆ ಅಂತಂದ್ರೆ three zero three five sheets ನೆಲ್ಲ ಫೋರ್ ಜೀರೋ ಫೋರ್ ಫೈವ್ ಅಂತ ಶೀಟ್ಸ್ ಆಗಿ ಮಾರ್ಬಿಡ್ತಾರೆ.
ಹಾ ಅಂದ್ರೆ ಆ, ಗ್ರಾಹಕರು ಮೋಸ ಹೋಗ್ತಾರೆ.
ಇದರಿಂದ ನಿಮ್ಮಿಂದ ಮೋಸ ಹೋಗ್ತಾರೆ. ಈಗ ನಿಮ್ಮಿಂದ ನೀವು ನಿಮ್ಮಿಂದ ಅವರಿಗೆ ಅವೇರ್ನೆಸ್ ಮೂಡ್ಬೇಕಂದ್ರೆ ನಿಮ್ಮಿಂದನೇ ಮೂಡ್ಬೇಕಾಗುತ್ತೆ.
ಹಾ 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 ಹಾ
ಈಗ ಇದು ಇದು ಬಂದು ಫೋರ್ ಜೀರೋ ಸರ್. ಇದು ನಿಮ್ಗೆ ಬೇಕಂದ್ರೆ ಇದ್ರ ಹಿಂದಾನೆ ಪ್ರಿಂಟ್ ಇರುತ್ತೆ, ಒಂದು ಕಂಪನಿ ಪ್ರಿಂಟ್ ಇರುತ್ತೆ.
ಹಾ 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 ಕಂಪನಿ. ಹಾ
ಅಲ್ಲಿ ತ್ರೀ ಜೀರೋ ಅಂತಂದ್ರೆ ಥಿಕ್ನೆಸ್ ಕಡಿಮೆ ಇರುತ್ತೆ, ಫೋರ್ ಜೀರೋ ಅಂತಂದ್ರೆ standard size, four zero four five ಅಂತಂದ್ರೆ ಸ್ಟ್ಯಾಂಡರ್ಡ್ ಸೈಜ್.
ಹಾ ಹಾ
ಈಗ ಜನ ಹಾರ್ಡ್ವೇರ್ ಅಲ್ಲೆಲ್ಲ ಹೆಂಗ್ ಮಾಡ್ಬಿಡ್ತಾರೆ, ತ್ರೀ ಫೈವ್ ತ್ರೀ ಜೀರೋ ಅಂತದೆಲ್ಲ ಫೋರ್ ಜೀರೋ ಫೋರ್ ಫೈವ್ ಅಂತ ಹೇಳಿ ಮಾರ್ಬಿಡ್ತಾರೆ.
ಇದು ಫೋರ್ ಫೈವ್ ಇದೆ sir, four four zero six. ಏನಿಲ್ಲ ಸರ್, ಈಗ ಹೇಳಿದ್ರಲ್ಲ, ಹೊರಗಡೆ ನಮಗೂ ಕಂಪ್ಯಾರಿಟಿವ್ಲಿ ಏನ್ ಆ, ಏನ್ ಡಿಫರೆನ್ಸ್ ಇದೆ, ವ್ಯತ್ಯಾಸ ಏನಿದೆ ಅಂತ ಹೇಳಿದ್ವಿ. ಅವ್ರು ನಮ್ ಕಡೆ ಬಂದ್ರೆ ಅವ್ರಿಗೆ ಯೋಗ್ಯ ಬೆಲೆಯಲ್ಲಿ ಸಿಗುತ್ತವೆ, ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ಆ ಅವ್ರಿಗೆ ಬೇಕಾದಂತ ಸೈಜ್ ಮತ್ತೆ ಗೇಜ್ ಏನೇನಿದೆ, ಅವ್ರ ಅವ್ರ ಡಿಮ್ಯಾಂಡ್ ಮೇಲೆ ಅವ್ರಿಗೆ ಏನ್ ಬೇಕು ಹಾಗೆ ನಾವು ಆಲ್ಟರ್ ಮಾಡಿಕೊಡ್ತೀವಿ. ಆ ಅವ್ರನ್ನ ಅವ್ರಿಗೆ ಏನ್ ಬೇಕೋ ರೀಸನಬಲ್ ಪ್ರೈಸ್ ಅಲ್ಲಿ ನಾವು ಕೊಟ್ಟು ಕಳಿಸ್ತೀವಿ ಸರ್.
ನೋಡಿರಲ್ಲ ವೀಕ್ಷಕರೇ, ಇಷ್ಟೊತ್ತು ಪ್ರಜಾಪ್ರತಿಧ್ವನಿಯ ಒಂದು ವಿಶೇಷ ಸುದ್ದಿ ಅಂತಾನೆ ಹೇಳ್ಬೋದು. ಮಸ್ಕಿಯಲ್ಲಿ ನೂತನವಾಗಿ ಆರಂಭವಾಗಿರ್ತಕ್ಕಂತ ಇಂಡಸ್ಟ್ರಿಯಲ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೀಟ್, ಮೇಲ್ಛಾವಣಿ ಅಂತ ಹೇಳ್ತಾರಲ್ಲ, ಆ ಮೇಲ್ಛಾವಣಿಯ ಸೀಟ್ ರೆಡಿ ಮಾಡ್ತಕ್ಕಂತ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂತ ಒಂದು ಕಂಪನಿ ಮಸ್ಕಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದು ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಒಂದು ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಗ್ರಾಹಕರು ತಮಗೆ ಯೋಗ್ಯ ಬೆಲೆಯಲ್ಲಿ ನೇರವಾಗಿ ಸಂಪರ್ಕ ಡೀಲರ್ಶಿಪ್ ಮಾಡ್ಕೊಂಡ್ರೆ ನಿಮಗೆ ಯೋಗ್ಯ ಬೆಲೆಯಲ್ಲಿ ಮತ್ತೆ ಒಳ್ಳೆ ಕ್ವಾಲಿಟಿಯ ಮತ್ತೆ ಬಹಳ ದಿವಸ ಆ ಒಂದು ಬಾಳಿಕೆ ಬರ್ತಕ್ಕಂತ ಮೇಲ್ಛಾವಣಿಗಳು, ಶೆಡ್ಗಳು ಮತ್ತೆ ನೀವು ಮಾಡ್ತಕ್ಕಂತ ಗೋಡಾನ್ಗಳಿಗೆ ನೀವು ಬಳಸಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಜಾಪ್ರತಿಧ್ವನಿಯ ಒಂದು ಗ್ರಾಹಕರಿಗೆ ನೇರವಾಗಿ ಡೀಲರ್ಶಿಪ್ ಜೊತೆ ಸಂಪರ್ಕ ಮಾಡಿಕೊಂಡು ನೀವು ಇವರ ಒಂದು ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಿ ಆ, ನಿಮ್ಮ ಒಂದು ಅನುಕೂಲಗಳನ್ನ ಮಾಡಿಕೊಳ್ಳಬೇಕಂತ ಈ ಸಂದರ್ಭ ಹೇಳ್ತಾ, ಇವತ್ತಿನ ಒಂದು ವಿಶೇಷ ಸುದ್ದಿಯನ್ನ ಆ, ಪ್ರಸ್ತುತಪಡಿಸಿ ಆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಂತ ಆ, ನಮ್ಮ ಡೀಲರ್ಶಿಪ್ ಓನರ್ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಆ, ಸಾರ್ವಜನಿಕರಿಗೂ ಮತ್ತೊಂದು ವಿಶೇಷ ಸುದ್ದಿ ಜೊತೆ ನಿಮ್ಮ ಮುಂದೆ ಹಾಜರಾಗ್ತೀನಿ ಅಂತ ಹೇಳ್ತಾ ಆ, ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ Prajapratidhvani ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.